40 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ. ಅಲ್ಲಿ ಒಂದು ಬಿಸ್ನರಿ ವಾಟ್ರು ಟ್ಯಾಂಕ್ ಕಟ್ಟಿದ್ರು, ಆವಾಗಿಂದ ನಮಗೆ ತಾಪತ್ರೆ. ಟಾರ್ಗೆಟ್ ಇಟ್ಟು ಹಸುಗಳನ್ನ ತೊಟ್ಟು ಕುಯ್ದವ್ರೆ, ಮೊಳೆ ಹಾಲು ಕುಡಿಯೋದು ಮೊಳೆನ ಕುಯ್ದವ್ರೆ. ಇವಾಗ ಬಂದ್ಬಿಟ್ಟು ಅರೆಸ್ಟ್ ಮಾಡೋರಲ್ಲ, ಅವನು ಬಂದ್ಬಿಟ್ಟು ಸೈಕೋ ಮೆಂಟಲ್ ಅಂತವ್ರೆ. ಮೆಂಟಲ್ಗೆ 4-5 ವರ್ಷದಿಂದ ಹೆಂಗೆ ಕೆಲ್ಸಕ್ಕೆ ಇಟ್ಕೊಂಡಿದ್ದ ಆ ಓನರು? ಅವನ್ನ ಫಸ್ಟ್ ಅರೆಸ್ಟ್ ಮಾಡಿ. ಹಾಲು ಕರ್ದಿ ಅದನ್ನ ಜೀವನ ಮಾಡಬೇಕು, ಅದನ್ನ ನಿಲ್ಸಿ ಇವನ್ ಮೀಟ್ರ್ ಆಫ್ ಆಗತ್ತೆ. ಅವನ್ನ ಡಿಪಾರ್ಟ್ಮೆಂಟ್, ಕಾಟನ್ ಪೇಟ್ ಡಿಪಾರ್ಟ್ಮೆಂಟ್ಗೆ ಬಂದ್ಬಿಟ್ಟು ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ಅವನ ಹಿಂದೆ ಕೈವಾಡ ಇದೆ. ನಮ್ಗೆ ದುಡ್ಡು ಕಾಸು ಮುಖ್ಯ ಅಲ್ಲ ಸರ್, ಇವತ್ತಿಲ್ಲ ನಾಳೆ ಸಂಭಾಷಣೆ ಮಾಡ್ಕೊಂತೀನಿ. ಅದು ಮೂಕ್ ಪ್ರಾಣಿ, ಒಂದು ಮಗು ಸತ್ತೋದ್ರೂ, ತಾಯಿ ಸತ್ತೋದ್ರೂ ಮಗುಗೆ ಹಾಲು ಕೊಡೋ ಜೀವ ಆ ತಾಯಿ.
ಈ ಹಸುನ ಎಷ್ಟು ವರ್ಷದಿಂದ ಸಾಕೊಂಡಿದ್ದೀರಾ?
ನಾವು ಬಂದ್ಬಿಟ್ಟು ನಮ್ಮ ತಾತ ಸಾಕಿದ್ದು, ಆಮೇಲೆ ನಮ್ಮ ತಂದೆ BTS conductor, ನಮ್ಮ ತಂದೆ ಸಾಕಿದ್ರು. ನನ್ನ ತಂದೆ ಆದ್ಮೇಲೆ ನಾನು. ಈ ಘಟನೆ ಹೇಗೆ ನಡೀತಿ, ಯಾವಾಗ ನಡೀತು ಅಂದ್ರೆ ಎಲ್ಲರಿಗೂ ಗೊತ್ತಿರೋ ವಿಷಯ. ಮೊನ್ನೆ 40 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ, 40 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ. ಅಲ್ಲಿ ಒಂದು ಬಿಸ್ನರಿ ವಾಟ್ರು ಟ್ಯಾಂಕ್ ಕಟ್ಟಿದ್ರು, ಆವಾಗಿಂದ ನಮಗೆ ತಾಪತ್ರೆ. ಯಾಕಂದ್ರೆ ಇಲ್ಲಿ ಹಸ ಕಟ್ಟಬೇಡಿ, ಪಕ್ಕದಲ್ಲಿ ಕಾರ್ಪೊರೇಷನ್ ಸ್ಕೂಲ್ ಇದೆ, ವಿಶಾಲವಾಗಿ ದೊಡ್ಡ ಜಾಗ, ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಅಲ್ಲಿ ಮಾಡಿಲ್ಲ ಅವರು, ಇಲ್ಲ ಇಲ್ಲೇ ಕಟ್ಟಬೇಕು ಅಂತ ಕಟ್ಟಿದ್ರು. ನೀವು ಆಟೋದಾಗ ಕಟ್ಟುವಾಗ ನಮ್ಮ ಪಕ್ಕದಲ್ಲಿ ಅವ್ರ ಜಗಳ ಗಿಗಳಿಗೆ ಏನು ಹೋಗಿಲ್ಲ, ಪಕ್ಕದಲ್ಲಿ ಕಟ್ಕೊಂಡು ಹಸ ಸಾಕ್ತಾ ಇದೀನಿ. ಹಸ ಬಂದ್ಬಿಟ್ಟು ಮೂಕ್ ಪ್ರಾಣಿ, ಹೋಗೋ ಬರ ಹಿಂಗೆ ಹೊಡ್ಕೊಂಡು ಹೋಗು, ಹೊಡ್ಕೊಂಡ್ ಬರ್ಬೇಕು, ಅಲ್ಲಿ ಸಗಣಿ ಆಗ್ತದೆ, ಗಂಜಿಲ ಬಿಡ್ತದೆ ಅಂತ ಇದು ಮಾಡಿದ್ರು. ಸರಿ, ಅದಕ್ಕೂ ಹಿಂದ್ಗಡೆ ಬೈಯೋರು, ನಾವು ಬದುಕಕ್ಕೆ ಬಂದಿರೋದು, ಜಗಳ ಮಾಡಕ್ ಬರ್ಲಿಲ್ಲ ಸ್ವಾಮಿ. ನನಗೆ 5 ಮಕ್ಳು ಇದ್ದಾರೆ, ಏನು 5 ಮಕ್ಳು ಇದ್ದಾರೆ. ನನಗೆ 56 ವಯಸ್ಸಾಗಿದೆ ಇವಾಗ. ನನ್ನ ತಂದೆ ಕಾಲದಿಂದ ಅದೇ ಜೀವನ ನಮಗೆ, ಹಸುವೆ ಜೀವನ. ಶತ್ರುನ ಹಸು ಕೊಟ್ಟಿಗೆಯಲ್ಲಿ ಸಾಯ್ಬೇಕು ನಾನು, ಅರ್ಥ ಆಯ್ತಾ? ಅಂತ ಪರಿಸ್ಥಿತಿಯಲ್ಲಿ ಈ ಥರ ಮಾಡವ್ರೆ ನನ್ನ ಮೇಲೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ದನಿನ ಹಾಸ್ಪಿಟ್ಲ್ಗೋಸ್ಕರ ಸ್ಟ್ರೈಕ್ ಮಾಡಿದ್ದೀವಿ, ಹೋರಾಟ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಪಾತ್ರನೇ ಒಂದು ಐತೆ. ಇಡೀ ಡಿಪಾರ್ಟ್ಮೆಂಟು, ಹಸು ಡಿಪಾರ್ಟ್ಮೆಂಟ್, ಇಡೀ ಹಸು ಡಿಪಾರ್ಟ್ಮೆಂಟ್ ಎಲ್ಲ ಸ್ಟ್ರೈಕ್ ಮಾಡವ್ರೆ. ಎಲ್ಲ ಸೇರ್ಕೊಂಡು ಮಾಡಿದ್ದೀವಿ, ನಾವು ಮಾಡಿದ್ದೀವಿ. ಎಲ್ಲ ಹಸುಗಳು ಸ್ವಲ್ಪ ದೂರ ದೂರ ಐತೆ, ನಮ್ಮ ಹಸುಗಳು ಹತ್ರ ಇರೋದ್ರಿಂದ BD ಅವರೆಲ್ಲ ಬಂದ್ಬಿಟ್ಟು ಇಲ್ಲಿ ಹಸು ಹಾಸ್ಪಿಟ್ಲಿಗೆ, ಪಶು ಹಾಸ್ಪಿಟ್ಲಿಗೆ ವೈದ್ಯಕ್ಕೆ ಬರ್ತದೆ ಹಸುಗಳು. ಹಾಂ, ಬರ್ತಾ ಇದ್ದೀವಿ, ಅದು ನಿಜ, ಬರ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ. ಇಂಥ ಒಂದು ಇದರಲ್ಲಿ ಬಂದ್ಬಿಟ್ಟು ಯಾವ್ಯಾವ ಹಸುಗಳು ಇದರಲ್ಲಿ ಇದ್ರ ಮಾಡ್ತೋ ಟಾರ್ಗೆಟ್ ಇಟ್ಟು ಹಸುಗಳನ್ನ ತೊಟ್ಟು ಕುಯ್ದವ್ರೆ, ಮೊಳೆ ಹಾಲು ಕುಡಿಯೋದು ಮೊಳೆನ ಕುಯ್ದವ್ರೆ. ಆದರೆ ಇವಾಗ ಬಂದ್ಬಿಟ್ಟು ಅರೆಸ್ಟ್ ಮಾಡೋರಲ್ಲ, ಅವನು ಬಂದ್ಬಿಟ್ಟು ಸೈಕೋ ಮೆಂಟಲ್ ಅಂತಾರೆ. ಅವನ್ನ ಬಂದ್ಬಿಟ್ಟು ಇವಾಗ ಬೆಳಗ್ಗೆ ಫೋಟೋದಲ್ಲಿ ನೋಡ್ದೆ, ಅವನಿಗೆ ಒಬ್ರು ತೋರಿಸಿದ್ರು. ಅವ್ನು ಬಂದ್ಬಿಟ್ಟು ಮೆಂಟಲ್ ಅಲ್ಲ ಸ್ವಾಮಿ, ಅವನು ಮೆಂಟಲ್ ಇದ್ರೆ ಕೆಲಸ ಎಲ್ಲ ಮಾಡ್ತಾನ? ಅಲ್ಲಿ ನಾಷ್ಟ ಅಂಗಡಿ ಇಡ್ಲಿ ತಗೊಂಡು ಹೋಯ್ತಾ ಇದ್ದ, ಆ ಬೇಗು ಹೊಲ್ಸ್ತಾರಲ್ಲ ಬಂಡಲ್ಗಳು, ಅದೆಲ್ಲ ಎತ್ಕೊಂಡು ಸೈಕಲಲ್ಲಿ ಎತ್ಕೊಂಡು ಹೋಯ್ತಾ ಇದ್ದ, ಬರ್ತಾ ಇದ್ದ. ಅವ್ನು ಹೆಂಗ್ ಮೆಂಟಲ್ಲು? ಮೆಂಟಲ್ಗೆ 4-5 ವರ್ಷದಿಂದ ಹೆಂಗೆ ಕೆಲ್ಸಕ್ಕೆ ಇಟ್ಕೊಂಡಿದ್ದ ಆ ಓನರು? ಅವನ್ನ ಫಸ್ಟ್ ಅರೆಸ್ಟ್ ಮಾಡಿ. ಮೆಂಟಲ್ಲು ಏನೋ ಹಸುಗಾಯ್ತು ಕುಯ್ದ್ಬಿಟ್ಟ. ಮಕ್ಕಳಿಗೆ ಅವ್ರಿಗೆ ಇವ್ರಿಗೆ ಏನಾದರೂ ಮಾಡಿದ್ರೆ ಯಾರು ಜವಾಬ್ದಾರಿ? ಅವಾಗ ಏನು ಮಾಡ್ತಾ ಇದ್ದೀರಿ? ಮೆಂಟಲ್ಲು ಹಸುನ ಟಾರ್ಗೆಟ್ ಇಟ್ಟು ಹಸು ಮೈಗೆ ಎಲ್ಲಿ ಕುಯ್ದಿಲ್ಲ, ಟಾರ್ಗೆಟ್ ಇಟ್ಟು ತೊಟ್ಟಿಗೆ ಮಾತ್ರ ಹೆಂಗ್ ಕುಯ್ತಾನೆ? ಹಾಲು ಕರ್ದಿ ಅದನ್ನ ಜೀವನ ಮಾಡಬೇಕು. ಅದನ್ನ ನಿಲ್ಸ್ರೆ ಇವನ್ ಮೀಟ್ರ್ ಆಫ್ ಆಗತ್ತೆ, ರೈಟ್ ಹೇಳ್ತಾನೆ ಇವನು. ಅವನ ಡಿಪಾರ್ಟ್ಮೆಂಟ್ ಕಾಟನ್ ಪೇಟ್ ಡಿಪಾರ್ಟ್ಮೆಂಟ್ಗೆ ಬಂದ್ಬಿಟ್ಟು ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ಅವನ ಹಿಂದೆ ಕೈವಾಡ ಇದೆ. ಅವನು ಏನು ಹೇಳಿದ್ರೆ ಮಾಡೋ ಕಲ್ಸದವನು. ಏಯ್ ಚಾಕು ಮಾಡ್ದಲ್ ಜಾರ ಬದ್ದೆಗ್ಲಿಂಗಿ ತು ಬೀಗಾರ್ ಬಾಗ ಆಯ್ತು ಕೊಂದ್ ಉಳ್ளாಗಾತ ಅಂತ ಹೇಳೋರು ಅಲ್ಲಿ ತುಂಬಾ ಜನ ಅವ್ರೆ, ಹೇಳೋರು ತುಂಬಾ ಜನ ಅವ್ರೆ. ಇದರಲ್ಲಿ ರಾಜಕೀಯ ಎಲ್ಲ ತಗೊಬರ್ಬೇಡಿ. ಇದಕ್ಕೂ ಜಮೀರ್ ಮತ್ತು MLA ಅವ್ರಿಗೂ ಕಲೆಕ್ಷನ್ ಇಲ್ಲ. ಅವರು ಇವಾಗ ಮಧ್ಯಾಹ್ನನೂ ಫೋನ್ ಮಾಡಿದ್ರು, ನಿನಗೆ ಬಂದ್ಬಿಟ್ಟು ಅಸಹಿಸ್ಕೊಡ್ತೀನಿ ನಾನು, ಯಾರಿದ್ರೆ ಶಿಕ್ಷೆ ಬರಲಿ ಅಂತ ಹೇಳವ್ರೆ ಓಪನ್ ಆಗಿ. ಅದು ನಿಜಾನೋ ಸುಳ್ಳೋನೋ ಗೊತ್ತೇ, ನನ್ನ ಕಿವಿಗೆ ಬಂದಿರೋ ಸುದ್ದಿ ನನಗೆ ಹೇಳವ್ರೆ. ಏ ಕರ್ಣ, ನಿನ್ನೆ ಬಂದಿದ್ದೆ ನೀನು ಸಿಗ್ಲಿಲ್ಲ, ನಿನಗೆ ಅಸಹಿಸ್ಕೊಡ್ತೀನಿ. ನಿನ್ನ ಅಸಹಿಸ್ಕೊಡೋದು ದೊಡ್ಡದಲ್ಲ, ನನಗೆ ಆ ಪಾಪಿ ಮಾಡ್ದಲ್ಲ. ಈ ಹಾಲು ಕೆಚ್ಚಲಿನ ಕುಯ್ಯಕ್ಕೆ ಹೆಂಗ ಮನ್ಸು ಬಂತು? ಅವನಿಗೆ ತಕ್ಕ ಶಿಕ್ಷೆ ಕೊಡಬೇಕು. ಇವಾಗಲೂ ಸರಿ, ನಾನೂ ಸರಿ, ನಾನು ಹೇಳೋದು ದುಡ್ಡು ಮುಖ್ಯ ಅಲ್ಲ. ಇನ್ನೊಂದು ಹಸುಳಿಗೆ ಆ ಥರ ಮಾಡಕ್ಕೆ ಹೋಗ್ಬೇಡ್ದು ಅವನು. ಆ ದುರಾಂಕಾರದ ಬುದ್ಧಿ ಅವನಿಂದ ಇರಬೇಡ್ದು. ಯಾರು ಬೇಕಂತ ಮಾಡಲ್ಲ, ಅವನು ಯಾರು ಹೇಳ್ಕೊಟ್ಟು ಮಾಡಿದ್ದಾನೆ. ಅವನು ಬೀಗಾರಿಂದ ಬಂದಿರೋ ನನಗೆ ದುಶ್ಮನ, ನನಗೆ ಅವನಿಗೊಂದು ಜಗಳ ಅಲ್ಲ, ಏನಿಲ್ಲ ಏನಿಲ್ಲ. ಅವ್ನು ಯಾರಿಂತ ಗೊತ್ತಿಲ್ಲ, ಹೋಗುವಾಗ ಬರುವಾಗ ನೋಡಿನಿ ಅಷ್ಟೇ. ಅವನು ಮಾಡೋದು ಕರ್ತವ್ಯ ಏನಂದ್ರೆ, ಈ ಲಾಯರು ಜಡ್ಜ್ಗಳಿದ್ದಾರಲ್ಲ, ಎಲ್ಲ ಓಪನ್ ಆಗಿ ನ್ಯೂಸ್ ಎಲ್ಲ ನೋಡವ್ರೆ, ಹಸು ತೊಟ್ಟು ಕುಯ್ದಿರೋದು ಎಲ್ಲ ನೋಡವ್ರೆ. ಅಂತ ಪಾಪಿಗಳಿಗೆ ಬೇಲ್ ಕೊಡ್ಸೋದನ್ನ ನಿಲ್ಲಿಸ್ಬೇಕು. ಅವ್ರಿಗೂ ಕೈ ಮುಗಿತಾ ಇದ್ದೀನಿ, ಜಡ್ಜ್ಗಳಿಗೂ ಕೈ ಮುಗಿತಾ ಇದ್ದೀನಿ. ಅಂತ ಪಾಪಿಗಳಿಗೆ ಬೇಲ್ ಕೊಡ್ಸೋದು ನಿಲ್ಸ್ರಿ. ಅವ್ರಿಗೆ ಇದಲ್ಲ, ಇದೇ ಫಸ್ಟ್ ಕೊನೆ ಇರಬೇಕು, ಲಾಸ್ಟ್ ಆಗ್ಬೇಕು. ಮಾಡಿದ್ರೆ ಒಂದ್ ಕೆಲಸ ನೆಟ್ಟಿಗೆ ಮಾಡ್ಬೇಕು, ಇಲ್ಲ ಅದು ಬಿಟ್ಬಿಡ್ಬೇಕು. ಇನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಹಿಂದೆ ಕೈವಾಡ ಯಾರಿದೆ ಅದು ನಾ ಬಂದ್ಬಿಟ್ಟು ಕಾಟನ್ಪೇಟೆ ಪೊಲೀಸ್ ಅವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಂತೀನಿ, ಅವನಿಗೆ ಬಾಯಿ ಬಿಡಿಸಿ ಸ್ವಾಮಿ, ಬಾಯಿ ಬಿಡಿಸಿ. ಅವನ ಗೊಂಬೆ ಆಡಿಸ್ತಾರೆ ಅವನಿಗೆ ಯಾರು. ಬೀಗಾರಿಂದ ನನಗೆ ಯಾರು ಸ್ವಾಮಿ ದುಶ್ಮನ್ ಇದ್ದಾನೆ? ಟಾರ್ಗೆಟ್ ಇದ್ದಿ ಹಸಾನ ಕುಯ್ತಾನೆ ಅಂದ್ರೆ ಸೈಕೋನಾ? ಸೈಕೋ ಅಂದ್ರೆ ಮೈಯೆಲ್ಲ ಕುಯ್ಬೇಕು ಹಸುಗೆ. ಎಲ್ಲಿ ಇವನಿಗೆ ಟಾರ್ಗೆಟ್ ಮಾಡಿ ಮೈನ್ ಸ್ವಿಚ್ ಆಫ್ ಆಗ್ತಾರೆ, ಎಲ್ಲ ಲೈಟ್ ಆಫ್ ಆಗಿರ್ತದೆ. ಆ ಥರ ಎಲ್ಲಿ ಹಾಲು ಕಡ್ದು ಜೀವನ ಮಾಡ್ತಾನೋ ಅದನ್ನ ಮಾಡವ್ರೆ. ಅದು ಬಂದು ನಮಗೆ ತಿಳಿಬೇಕು, ಗೊತ್ತಾಗಬೇಕು, ತಿಳುವಳಿಕೆ ನ್ಯಾಯ ಸಿಗಬೇಕು ಅಷ್ಟೇ. ನಮಗೆ ದುಡ್ಡು ಕಾಸು ಮುಖ್ಯ ಅಲ್ಲ ಸರ್. ಇವತ್ತಿಲ್ಲ ನಾಳೆ ಸಂಭಾಷಣೆ ಮಾಡ್ಕೊತೀನಿ. ಏನು ಅದು ಮೂಕ್ ಪ್ರಾಣಿ. ಒಂದು ಮಗು ಸತ್ತೋದ್ರೂ ಏನು, ತಾಯಿ ಸತ್ತೋದ್ರೂ ಮಗುಗೆ ಹಾಲು ಕೊಡೋ ಜೀವ ಆ ತಾಯಿ. ಅರ್ಥ ಆಯ್ತಾ? ಆ ತಾಯಿ ಬೇರೆ ಯಾವುದಾದ್ರೂ ಹಾಲು ಕುಡಿಸ್ತೀರಾ ನೀವು? ಪಾಕಿಟ್ ಹಾಲು ಬಂದ್ರೂ ಅದು ಹಸುನಾಲೆ, ಪೌಡ್ರ್ ಮಾಡಿದ್ರು ಅದು ಹಸುನಾಲಿಂದನೇ ಪೌಡ್ರ್ ಮಾಡಿ ಕಳ್ಸೋದು ಹಸುನಾಲೆ. ಆ ತಾಯಿಗೆ ಈ ಥರ ಮಾಡಿ ಮೋಸ ಮಾಡೋರಂದ್ರೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕು, ಎನ್ಕೌಂಟ್ರು ಮಾಡಬೇಕು, ಇಲ್ಲದ್ರೆ ಜೀವಂತರ ಶಿಕ್ಷೆ ಕೊಡಬೇಕು, ಆಚೆ ಬರಬೇಡ್ದು. ಇದು ಒಂದು ದಾರಿ ಮಾಡಿದ್ರೆ ನಮ್ಮ ಸರ್ಕಾರ ಸ್ಟ್ಯಾಂಡರ್ಡ್ ಸರ್ಕಾರ ಅಂತ ಒಪ್ಕೊಂತೀವಿ.